ನಾನೂ ಕೂಡ ನಾಳೆ ಅಥವಾ ನಾಳಿದ್ದಲ್ಲಿ ನಿಮ್ಮಿಬ್ಬ ನಿಮ್ಮ ಕರ್ನಾಟಕಕ್ಕೆ ಒಂದು ಆಶ್ಚರ್ಯ ಕೊಡ್ತೀನಿ. It's going to be a very big breaking. Another ಒಂದು ದಿವಸದಲ್ಲಿ ಒಂದು ತುಂಬ ದೊಡ್ಡ ಬ್ರೇಕಿಂಗು. ಆರು ಕೋಟಿ ಕನ್ನಡ ನೀವು ನಿರೀಕ್ಷೆ ಮಾಡದಂಥ ಒಂದು ಆಶ್ಚರ್ಯ ಕರ್ನಾಟಕಕ್ಕೆ ಕಾದಿದೆ. ನಾನು ತೋರಿಸ್ತೀನಿ. Already I have filed complaint ಅನ್ನು before Chief Justice of India ಮತ್ತು ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ, ಮತ್ತು ಈವನ್ ಸ್ಪೀಕರ್ಗೂ ಕೂಡ ಇಮೇಲ್ ಇಮೇಲ್ ಹೋಗಿದೆ. ಸೊ ಮೂರು ಫಾರ್ಮಾಲಿಟಿ ಮುಗ್ದಿದೆ. ಮೋಸ್ಟ್ ಪ್ರಾಬಲಿ ನಾಳೆ ನಾಳಿದ್ರಲ್ಲಿ ಸುಪ್ರೀಂ ಕೋರ್ಟಲ್ಲಿ ಈ ಎಂಟೈರ್ ಸಿ ಡಿ ಪ್ರಕರಣಗಳಿಗೆ ಒಂದು ಕಾನೂನಿನ ಬ್ರಹ್ಮಾಸ್ತ್ರವನ್ನು ನಮ್ಮ ವಕೀಲರು ಸುಪ್ರೀಂ ಕೋರ್ಟ್ ಮುಂದೆ ಪ್ರಶ್ನಿಸಿ ಆದೇಶ ಮಾಡ್ತಾರಂತ ನಂಬಿಕೆ ಇಟ್ಟರು ಅಂತ ಒಂದು ವಾಯ್ಸ್ ಆಫ್ ಕರ್ನಾಟಕ. ಯಾಕೆ ವಾಯ್ಸ್ ಆಫ್ ಕರ್ನಾಟಕ ಅಂತಂದರೆ ಇದು ಕನ್ನಡಿಗರ ಡಿಮ್ಯಾಂಡ್. ಹ್ಞೂ ಒಬ್ಬ ಸಿ ಎಮ್ ತನ್ನ ಬಾದ್ ತನ್ನ ಬಾಧ್ಯತೆಗಳನ್ನು ನೆರವೇರ್ಸ ಅಂತಂದರೆ ಸಿಕ್ಕ ಸಿಕ್ಕ ಹೆಣ್ಣು ಮಕ್ಕಳ ಜೊತೆ, ಸಿಕ್ಕ ಸಿಕ್ಕ ನಟಿಯರ ಜೊತೆ, ಸಿಕ್ಕ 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 I P S officer ರೀ, I P S ಆಫೀಸರ್ಗಳನ್ನ ಬಿಟ್ಟಿಲ್ಲ, ಎ ಸಿ ಪಿಗಳನ್ನ ಬಿಟ್ಟಿಲ್ಲ. The that fellow has slept with even A C P, I P S female I P S ಆಫೀಸರ್ಗಳನ್ನ ಬಿಟ್ಟಿಲ್ಲ. ಇಂಥ ಚಾಂಡಾಳ್ನ ಮೈಕ್ ಹಿಡ್ಕೊಂಡು ಮಾತಾಡ್ತಾನೆ. ನಾನು ಯಾಕೆ ಹಿಡ್ಕೊಂಡು ಮೈಕ್ ಹಿಡ್ಕೊಂಡು ಮಾತಾಡ್ತಾನೆ? ಹಾಂ, ಇದೆಲ್ಲ ಮಾಡಿ ಮತ್ತೆ ಮೈಕ್ ಮುಂದೆ ಮಾತಾಡೋಕ್ಕೆ ಮುಖ ಹೆಂಗಿದ್ರೆ ಇದ್ದೀರಿ ಅವನಿಗೆ, ಮತ್ತೆ ಮೈಕ್ ಹಿಡ್ಕೊಂಡು ಮಾತಾಡ್ತಾನೆ. ಇಂಥ ಚಾಂಡಾಳತೆ ಹೊಂದಿರುವಂಥ ಸಮಾಜದಲ್ಲಿ, ಇಂಥ ಚಾಂಡಾಳತೆ ಮನಸ್ಸಿರುವಂಥ ರಾಜಕಾರಣಿಗಳಲ್ಲಿ ಕೃಷ್ಣ ಬೈರೇಗೌಡ ಮತ್ತು ಎಮ್ ಎಲ್ ಎ ವಿಶ್ವ ಚೆನ್ನಾಗೇ ಇದ್ದಾರೆ. ಜನಗಳನ್ನು ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಗೂಬೆ ಮಾಡ್ತಾ ಇದೆ, ಇಷ್ಟೇ ಅರ್ಥ ಆಗೋದು. ಅದೇ ನಮ್ಮಂಥವ್ರ ಮೇಲೆ ಯಾರನ್ನ ಕಂಪ್ಲೇಂಟ್ ಕೊಟ್ಟರೆ ಇದೇ ಕೊಡಗೇಲಿ ಇನ್ಸ್ಪೆಕ್ಟ್ರ್ ಬೇಕಾದ್ರೆ ಅರ್ಧ ಗಂಟೆಯಲ್ಲಿ ಎಫ್ ಐ ಆರ್ ಮಾಡಿ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತಾನೆ. ಅದು ಅಲ್ಸೂರ್ ಗೇಟು, ಈ Ulsoor gate Ulsoor gate police station inspector ಮತ್ತು sub inspector, female sub inspector ಗಾಂಜಾ ಹೊಡೆದು ಸೆಕ್ಸ್ ಮಾಡಿ ವಿಡಿಯೋ ಡಿಲೀಟ್ ಆದಂಥ ಅವರು ಕೂಡ ಅಷ್ಟೇ ರಾತ್ರಿ ಎಂಟು ಗಂಟೆಯಲ್ಲಿ ಎಫ್ ಐ ಆರ್ ಮಾಡಿದ್ರೆ ಬೆಳಗ್ಗೆ ಐದು ಗಂಟೆಗೆ ನಮ್ಮಂಥವ್ರನ್ನ ಅರೆಸ್ಟ್ ಮಾಡ್ತಾರೆ. ಅದೇ ನಾನು ಹೇಳಿದ್ರೆ ಸ್ಟ್ಯಾಂಡ್ ನಿಂತ್ಕೊತೀನಿ. ನಾನು ಕಾಂಗ್ರೆಸ್ಸಿನ ಎಮ್ ಎಲ್ ಎನೂ ಅಲ್ಲ, ಗಾಳಿನಲ್ಲಿ ಗುಂಡಾರಿಸಿ ಆಮೇಲೆ ಕ್ಷಮಾಪಣೆ ಕೇಳೋಕ್ಕೆ ಕ್ಷಮಾಪಣೆ ಕ್ಷಮಾಪಣೆ ಕೇಳುವಂಥ ಜಾಯಮಾನ ಅನ್ನೋದಲ್ಲ. ಯಾಕೆ ಅಂತಂದರೆ ನಿನ್ನ ಜೊತೆ ನನ್ನ ಕತೆ ಏನೇನೋ ಸುಂದರವಾಗಿದೆ, ನಿನ್ನ ಜೊತೆ ನನ್ನ ಲತೆ ಎಷ್ಟೊಂದು ಸುಂದರ ಲೋಕವಿದೆ, ನನಗೆ ನೀನು ನಿನಗೆ ನಾನು. ಆಡೋಣ, ಆಟ ಆಡಬೇಕು ಮಗ, ಆಡಲೇಬೇಕು. ಯಾಕಂತಂದರೆ ಈ ಒಂದು ಪ್ರಪಂಚದಲ್ಲಿ ಅಥವಾ ಈ ಒಂದು ನಮ್ಮ ದೇಶದಲ್ಲಿ ಅಥವಾ ಈ ನಮ್ಮ ರಾಜ್ಯದಲ್ಲಿ it is filled with players. ಈ ಈ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಎಲ್ಲ ಬರೀ ಪ್ಲೇಯರ್ಸೇ ತುಂಬಿದ್ದಾರೆ. ನಾನು ಒಬ್ಬ ಗೇಮ್ ಚೇಂಜರ್.
ನಾನೊಬ್ಬ ಗೇಮ್ ಚೇಂಜರ್ ಅಂತ ನಾನು ಬಾಯಲ್ಲಿ ಹೇಳಲ್ಲ, ಅದನ್ನು ಪ್ರೂವ್ ಮಾಡಿ ತೋರಿಸ್ತೀನಿ. ನನಗೆ ಹೊಡಿಬೇಕು ಅಂತಂದರೆ ರಾಜಕೀಯವಾಗಿ ಮುಗಿಸ್ಬೇಕು ಅಂತ ಆವಾಗಲೇ ಯಾರೋ ಒಬ್ಬ ರಾಜಕಾರಣಿ ಹೇಳ್ತಾ ಇದ್ದ, ಕೂತ್ಕೊಂಡಿದ್ದು ದೋಣಿನಲ್ಲಿ ತೂತು ಮಾಡೋದು ಅಂತ. ಯಾವನ್ ಹೇಳಿದ್ರು ತೂತು ಮಾಡೋ ಗಂಟ ಕಾಯಿ ಅಂತ. ತೂತು ಮಾಡೋ ಕೈಯನ್ನು ಕತ್ತರಿಸಾಕ್ಬೇಕಾಗಿತ್ತು ತಾಕತ್ತಿದ್ರೆ. ಇಲ್ಲಿ ಮೈಕ್ ಮುಂದೆ ನಾನು ತೂತು ಮಾಡಿದ್ದೀನಿ ಅಂತ ಹೇಳಿ ಪುಂಗೋದ್ ಬದಲು ಆ ತೂತು ಮಾಡ್ತಾ ಇದ್ದಂಥ ಕೈಯನ್ನು ತಡೆ ಹಿಡಿಬೇಕಾಗಿತ್ತು ನಿನಗೆ ತಾಕತ್ತಿದ್ರೆ. ಅದನ್ನು ಬಿಟ್ಟು ಮೈಕ್ ಹಿಡ್ಕೊಂಡು ತೂತು ಮಾಡಿದ ಕೈ ಅಂತಂದರೆ ಯಾವನ್ ಹೇಳಿದ್ರು ಹೋಗಲ್ಲಿ ಮಾಡೋಕ್ಕೆ? ಯಾರನ್ನು ಹೇಳಿದ್ರಾ ಮಾಡೋಕ್ಕೆ? Thank you Karnataka, ವಂದನೆಗಳು. See you in Supreme Court.